ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Naveen C K M. Welcome back my YouTube channel. ಏನಪ್ಪ ಇವನು ಓಮಿನಿಲಿ ಫ್ಯಾಮಿಲಿ ಎಲ್ಲ ಕೂರಿಸ್ಕೊಂಡು ಎಲ್ಲ ಹೊರಟಿದ್ದಾನೆ ಅಂತ ಅನ್ಕೊತಾ ಇದ್ದೀರಾ? ಎಸ್, ನಾವಿವತ್ತು ಒಂದು ಪ್ರಸಿದ್ಧವಾದ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವಾಗ ನಾವು ನಮ್ಮ ವೈಫ್ ಅವರೂರಿಂದ ಹೊರಟಿದ್ದೀವಿ. ಇವಾಗ ಟೈಮು ಎರಡು ಗಂಟೆ ಮಿಡ್ ನೈಟು. ನನ್ನ ಮಗ ಅಂತೂ ಈಗ ಹೋಗ್ತಾರೋ ಸುದ್ದಿ ಕೇಳಿ ನೈಟೆಲ್ಲ ನಿದ್ದೆನೇ ಮಾಡಿರಲಿಲ್ಲ. ಕಡೂರಲ್ಲಿ ಹಂಗೆ ಸ್ವಲ್ಪ ಪೆಟ್ರೋಲ್ ಹಾಕ್ಸೋಣ ಅಂತೇಳಿ ಪೆಟ್ರೋಲ್ ಹಾಕಿಸ್ತಾ ಇದ್ದು ಓಮಿನಿಗೆ. ಈ ಊರು ಪ್ರೇಕ್ಷಣಿಕರ ಮನವನ್ನು ತಣಿಸುವಂತಹ ಹತ್ತು ಹಲವಾರು ಸುಂದರ ತಾಣವನ್ನು ಹೊಂದಿರುವ ನಮ್ಮ ಹೆಮ್ಮೆಯ ಚಿಕ್ಕಮಗಳೂರು. ಮೂಡಿಗೆರೆಯಿಂದ ಸ್ವಲ್ಪ ಮುಂದೆ ಬಂದಮೇಲೆ ಸ್ವಲ್ಪ ಘಾಟ್ ಸೆಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ನಮ್ಮ ಗಾಡೀಲಿದ್ದ ಕೆಲವು ಜನಕ್ಕೆ ವಾಮಿಟ್ ಕೂಡ ಸ್ಟಾರ್ಟ್ ಆಯಿತು. ಈ ಒಂದು can filter ನೀರು ಇಟ್ಬಿಟ್ಟು ನಮ್ಮ ಬಾಮೈದ ಒಳ್ಳೆ ಕೆಲಸ ಮಾಡಿದ್ದಾನೆ ನೋಡಿ. ಈ ಥರ ಟ್ರಿಪ್ಪಿಗೆ ಹೋಗ್ಬೇಕಾದ್ರೆ ಜಾಸ್ತಿ ಜನ ಇದ್ದಾಗ ಈ ಥರ ದೊಡ್ಡ ಕ್ಯಾನಲ್ಲಿ ನೀರು ತೊಗೊಂಡೋದ್ರೆ ಯೂಸ್ ಆಗುತ್ತೆ. ಈ ಚಾರ್ಮಾಡಿ ಘಾಟಲ್ಲಿ ಯಾರ್ಯಾರು ಓಡಾಡಿರ್ತಾರೆ ಅವರಿಗೆಲ್ಲ ಈ ಟೆಂಪಲ್ ಬಗ್ಗೆ ಗೊತ್ತಿರುತ್ತೆ. ಇದು ಶ್ರೀ ಅಣ್ಣಪ್ಪ ಸ್ವಾಮಿ ಟೆಂಪಲ್ಲು. ಇಲ್ಲಿ ಹೋಗಬೇಕಾದ್ರೆ ಒಂದು ಪೂಜೆ ಮಾಡಿ ಕೈ ಮುಗಿದು ಹೋದರೆ ಮುಂದೆ ನಮ್ಮ ಪಯಣ ಸುಖಮಯಕರವಾಗಿರುತ್ತೆ ಅನ್ನೋದು ಜನಗಳ ನಂಬಿಕೆ. ನಿಜ ಕೂಡ ಹೌದು. ಹಾಗೆ ನಾವು ಕೂಡ ಸ್ಟಾಪ್ ಮಾಡಿ ಒಂದು ನಮಸ್ಕಾರ ಹಾಕಿ ಇಲ್ಲಿಂದ ಹೊರಟು. ಆದರೆ ಮುಂದೆ ಹೋಗ್ತಿದ್ದಂಕಲೇ ಮತ್ತೆ ಸ್ಟಾಪ್ ಕೊಡಬೇಕಾಯ್ತು. ಯಾಕೆಂದರೆ ಮತ್ತೆ ವಾಮಿಟಿಂಗ್ ಸ್ಟಾರ್ಟ್ ಆಯಿತು. ನನಗೂ ಕೂಡ ಅದೇ ಥರ ಫೀಲ್ ಆಗ್ತಾಯಿತ್ತು. ಓಮಿನಿ ಹಿಂದೆ ಕೂತ್ಕೊಂಡ್ರೆ ಸ್ವಲ್ಪ ಎತ್ತಾಕುತ್ತಲ್ಲ, ಹಂಗಾಗಿ ನಮ್ಮ ಮಾವ ಮುಂದೆ ಕೂತಿದ್ರು. ಅವ್ರನ್ನ ಹಿಂದೆ ಕೂರ ಕೇಳ್ಬಿಟ್ಟು ನಾನು ಮುಂದೆ ಹೋಗಿ ಕೂತ್ಕೊಂಡೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಧರ್ಮಸ್ಥಳ ಎಂಟ್ರಿ ಆದವು. ನೋಡಿ, ಧರ್ಮಸ್ಥಳ ಎಂಟ್ರಿ ಆಗ್ತಿದ್ದಂಕಲೇ ಒಂದು ಯಾವ ಥರ ರೋಡ್ ಇದೆ, ರೋಡ್ ಮಾತ್ರ ಸೂಪರಾಗಿದೆ ಮಾತ್ರ. ನೋಡಿ, ಡಿವೈಡರ್ ಮಧ್ಯದಲ್ಲಿ ಯಾವ ಥರ ಛತ್ರಿಲಿ ಡಿಸೈನ್ ಮಾಡಿದ್ದಾರೆ, ಅದು ಕೂಡ ತುಂಬ ಸಖತ್ತಾಗಿತ್ತು ಮಾತ್ರ ನೋಡೋದಕ್ಕೆ. ಇದೆಲ್ಲ ನೋಡ್ಕೊಂಡು ಬರೋ ಅಷ್ಟೊತ್ತಿಗೆ ದೇವಸ್ಥಾನದ ಎಂಟ್ರಿ ಕೂಡ ಬಂತು. ನಾವು ನೈಟೆಲ್ಲ ಜರ್ನಿ ಮಾಡಿದರೂ ಕೂಡ ಈ ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಬಂದ ತಕ್ಷಣ ಏನೋ ಒಂಥರ ಖುಷಿ, ಆನಂದ ಎಲ್ಲರ ಮುಖದಲ್ಲೂ ಕಾಣಿಸ್ತಾ ಇತ್ತು. ಈ ದಿನ ಕಾರ್ತಿಕದ ಹಿಂದಿನ ದಿನ, ಹಾಗಾಗಿ ಸ್ವಲ್ಪ ರಶ್ ಇರುತ್ತೆ ಅಂತ ಅನ್ನಿಸ್ತಾ ಇತ್ತು. ನೋಡ್ಬೋದು, ಇಲ್ಲಿ ಕಾರ್ತಿಕದ ಪ್ರಿಪ್ರೇಷನ್ ಕೂಡ ನಡೀತಾ ಇತ್ತು. ಜನ ಕೂಡ ಜಾಸ್ತಿ ಇದ್ದರು. ನಮಗೆ ಕೂಡ ಸ್ವಲ್ಪ ಭಯ ಜಾಸ್ತಿ ಆಗಿತ್ತು. ಜನ ಜಾಸ್ತಿ ಇರೋದ್ರಿಂದ ರಶ್ಶು ಜಾಸ್ತಿ ಇರುತ್ತೆ, ದರ್ಶನ ಆಗೋದು ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಸೀದಾ ನಾವು ಹೊರಟಿದ್ದೆ ಮುಡಿ ಕೊಡೋಣ ಅಂತ. ಗಾಡಿ ಪಾರ್ಕ್ ಮಾಡಿಬಿಟ್ಟು ಈ ಮುಡಿ ಕೊಡುವ ಜಾಗಕ್ಕೆ ಬಂದು ಇಲ್ಲೂ ಕೂಡ ಸ್ವಲ್ಪ ರಶ್ ಇತ್ತು. ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೊಂಡು ಈ ಟಿಕೆಟ್ ತೊಗೊಂಡು ನಾವು ಮೂರು ಜನ ಕೂಡ ರೆಡಿಯಾಗಿದ್ದು. ಅಲ್ಲಲ್ಲಿಗೆ ಸ್ವಲ್ಪ ಹೊತ್ತಿಗೆ ನಮ್ಮ ಸರದಿ ಕೂಡ ಬಂತು. ನಾವು ಮುಡಿ ಕೊಟ್ಟ ಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದ್ದು.
ಆದರೆ ನನ್ನ ಮಗ ಸ್ವಲ್ಪ ಹಠ ಮಾಡ್ದ, ಆದರೂ ಬಿಡೋಕ್ಕಾಗುತ್ತಾ ಅಂತೇಳ್ಬಿಟ್ಟು ಕೂರಿಸ್ಕೊಂಡು ಗುಂಡು ಹೊಡ್ಸಿದ್ದು. ಅಲ್ಲಿಂದ ನಾವು ಹೊರಟಿದ್ದೆ ಈ ನೇತ್ರಾವತಿ ನದಿಗೆ. ಈ ನದಿಲಿ ಸ್ನಾನ ಮಾಡಿದರೆ ಈ ನೇತ್ರಾವತಿ ತಾಯಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾಳೆ ಅನ್ನೋದು ನಂಬಿಕೆ ಕೂಡ. ಹಾಗಾಗಿ ಇಲ್ಲಿ ಬಂದಂಥ ಸಾವಿರಾರು ಭಕ್ತಾದಿಗಳು ಈ ನದಿಲಿ ಸ್ನಾನ ಮಾಡ್ತಾರೆ.
ನನ್ನ ಮಗನ ಸ್ನಾನ ಮಾಡಿಸಿ ಆಮೇಲೆ ನಾವು ಸ್ನಾನ ಮಾಡಿ ನಾವು ರೆಡಿಯಾಗಿ ಸೀದಾ ದರ್ಶನಕ್ಕೆ ಹೊರಟು. ಇಲ್ಲಿಂದ ಜನ ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಲಕ್ಷ ದೀಪೋತ್ಸವ ಇದೆ, ಹಾಗಾಗಿ ಸ್ವಲ್ಪ ಡೆಕೋರೇಷನ್ ಕೂಡ ಮಾಡಿದ್ದಾರೆ. ನೋಡ್ಬೋದು ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ. ನಾವು ಇವಾಗ ಒಂಬತ್ತು ಗಂಟೆನೋ ಆಗಿದೆ, ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಕೆಲವು ಜನ ಮುಂಚೆ ಬಂದವರು ದರ್ಶನ ಮಾಡ್ಕೊಂಡು ಬಂದಿದ್ದಾರೆ. ನಾವು ಊರಿಂದ ಹೊರಟಿದ್ದು ಇಷ್ಟು ಜನ. ಇನ್ನು ಲೇಟ್ ಮಾಡಿದರೆ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ನಾವು ದರ್ಶನಕ್ಕೆ ಹೊರಟು ಇಲ್ಲಿಂದ. ನೋಡ್ಬೋದು, ಅಷ್ಟೊಂದು ರಶ್ ಏನಿಲ್ಲ, ಒಂದು ರೇಂಜಿಗಿದೆ. ನೋಡೋಣ, ನಾವು ಅಂದ್ಕೊಂಡಿದ್ದು ತುಂಬ ರಶ್ ಇರುತ್ತೆ, ಇವಾಗ ಲಕ್ಷ ದೀಪೋತ್ಸವ ಇದೆ ಹಂಗಾಗಿ ರಶ್ ಇರುತ್ತೆ ಅಂತ ಅಂದ್ಕೊಂಡು, ಬಟ್ ಅಷ್ಟೊಂದು ಇರಲಿಲ್ಲ. ಮೂವಿಂಗ್ ಎಲ್ಲ ಸ್ವಲ್ಪ ಫಾಸ್ಟಾಗೇ ಇತ್ತು. ಇಲ್ಲಿ ನೂರೈವತ್ತು ರೂಪಾಯಿದು ಎರಡು ಟೋಕನ್ ಕೊಡ್ತಾರೆ. ಈ ಟೋಕನ್ನ ತಗೊಂಡು ಮುಂದೆ ದೇವಸ್ಥಾನದ ಒಳಗಡೆ ಕೊಟ್ಟರೆ ನಮಗೆ ಪ್ರಸಾದನ ಕೊಡ್ತಾರೆ. ಆದರೆ ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ ಅನ್ನೋದಕ್ಕೆ ಸಾಕ್ಷಿನೇ ಇದು. ನೋಡಿ, ಅಲ್ಲಿಂದ ತುಂಬ ಫಾಸ್ಟಾಗಿ ಬಂದ್ಬಿಟ್ಟು ಇಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ನಿಂತ್ಕೊಂಡ್ಬಿಟ್ಟು ಅಷ್ಟೊತ್ತಿಗೆ ನನ್ನ ಮಗುಗೆ ಕಾಲು ನೋವ್ತಾ ಇದ್ದು ಅಂತೇಳಿ ಹಠ ಮಾಡ್ತಾ ಇದ್ದ. ಹಾಗಾಗಿ ನಮ್ಮ ಬಾಮೈದ ಅವನನ್ನು ಈ ಥರ ಕೂರಿಸ್ಕೊಂಡು ಕ್ಯೂವಲ್ಲಿ ಹೊರಟ. ಈ ಒಂದನೇ ಬ್ಲಾಕಲ್ಲಿ ಸ್ವಲ್ಪ ರಶ್ ಆಗ್ಬಿಟ್ಟಿತ್ತು, ಮೂವಿಂಗು ಸ್ವಲ್ಪ ಕಮ್ಮಿ ಇತ್ತು. ನೋಡಿ, ನನ್ನ ಮಗನ ಮೇಲ್ ಕೂರಿಸ್ಕೊಂಡ್ಮೇಲೆ ಅವನ ಆಟ ನೋಡಿ. ಹಾಗೆ ಇಲ್ಲಿ ಒಂದು ಹೊಸದಾಗಿ ಬಿಲ್ಡಿಂಗ್ ಕೂಡ ಆಗ್ತಾ ಇತ್ತು. ಇದು ಏನು ಅಂತ ಹೇಳ್ಬಿಟ್ಟು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಒಂದು ಕಮೆಂಟ್ ಹಾಕಿ. ಹಾಗೆ ನೋಡಿ, ಇದು ಶ್ರೀ ಹೆಗ್ಡೆ ಅವರ ಮನೆ, ಅವರ ಕಾರ್ ಕೂಡ ಅಲ್ಲೇ ನಿಂತಿದೆ. ಎಷ್ಟೋ ಜನಕ್ಕೆ ತುಂಬ ದುಡ್ಡು ಖರ್ಚು ಮಾಡಿ ಮದುವೆ ಮಾಡ್ಕೊಂಡ್ಮೇಲೆ ಇದನ್ನ ನೋಡಿ ನಾವು ಈ ಥರ ಮದುವೆ ಆಗಿದ್ದರೆ ಚೆನ್ನಾಗಿತ್ತು ಅನ್ಸೋದ್ರಲ್ಲಿ ನಾನು ಕೂಡ ಒಬ್ಬ. ಈ ಥರ ಸ್ವಾಮಿ ಸನ್ನಿಧಿಯಲ್ಲಿ ಮದುವೆ ಆಗೋದು ತುಂಬ ಶ್ರೇಷ್ಠ ಅಲ್ವಾ?
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳಿ. ಹಾಗೆ ನೋಡಿ, ಒಳಗಡೆ ಹೂವಿನ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೇನು ಕೆಲವು ನಿಮಿಷಗಳಲ್ಲಿ ನಮಗೂ ಕೂಡ ಶ್ರೀ ಮಂಜುನಾಥ ಸ್ವಾಮಿಯವರ ದರ್ಶನ ಆಗುತ್ತೆ. ಆದರೆ ನಾನು ಈ ಬೋರ್ಡ್ ನೋಡಿ ಫೋನ್ ಆಫ್ ಮಾಡಿದೆ. ಫೈನಲ್ ಆಗಿ ದರ್ಶನ ಆಗಿ ನಾವೆಲ್ಲ ಹೋದರೆಲ್ಲ ಆಚೆ ಬಂದು ಕುತ್ಕೊಂಡು ಇವಾಗ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ಆದರೂ ಕೂಡ ಇನ್ನೂ ಏನೋ ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ಸೀದಾ ನಾವು ಬಂದಿದ್ದೆ ಈ ಜಾಗಕ್ಕೆ. ನೋಡಿ, ದೇವಸ್ಥಾನದಲ್ಲಿ ದೇವರನ್ನ ನೋಡೋದು ಎಷ್ಟು ಮುಖ್ಯವಾಗಿರುತ್ತೆ, ಆ ದೇವಸ್ಥಾನದ ಪ್ರಸಾದ ತಿನ್ನೋದು ಕೂಡ ಅಷ್ಟೇ ಒಂದು ಮುಖ್ಯ ಹಾಗೆ ಶ್ರೇಷ್ಠವಾಗಿರುತ್ತೆ.
ಇಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಲ್ಲಿ ನಂದೊಂದು ಮನವಿ ಏನಂತಂದರೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿಸ್ಕೊಂಡು ಊಟ ಮಾಡಿ, ಸುಮ್ಮನೆ ವೇಸ್ಟ್ ಮಾಡಬೇಡಿ. ಆಚೆಗಡೆ ಎಷ್ಟೋ ಸಾವಿರಾರು ಜನ ಉಪವಾಸ ಇದ್ದಾರೆ, ಹಾಗಾಗಿ ಊಟ ವೇಸ್ಟ್ ಮಾಡಬೇಡಿ. ಅನ್ನದಾತೋ ಸುಖೀ ಭವ. ನಾವು ಊಟ ಎಲ್ಲ ಮುಗಿಸ್ಕೊಂಡು ಬಂದಿದ್ದು ಈ ಜಾಗಕ್ಕೆ. ಯಾಕೆ ಅಂತಂದರೆ ನೋಡಿ, ಈ ಥರ ಬ್ಯಾಗೆಲ್ಲ ಒಳಗಡೆ ಬಿಡಲ್ಲ. ಹಾಗಾಗಿ ಈ ಥರ ಇಲ್ಲಿ ಲಗೇಜ್ ಇಡೋದಕ್ಕೆ ಉಚಿತ ಸೇವೆ ಕೊಠಡಿಗಳು ಇರ್ತವೆ. ಅಲ್ಲಿ ನಿಮ್ಮ ಬ್ಯಾಗ್ಗಳನ್ನ ಇಟ್ಬಿಟ್ಟು ದೇವಸ್ಥಾನದ ಒಳಗಡೆ ಹೋಗ್ಬೋದು. ನೋಡಿ, ಆಚೆ ಬಂದ ತಕ್ಷಣನೇ ನನ್ನ ಮಗ ಕೇಳಿದ್ದು ಅವನು ಆಟ ಆಡೋದಕ್ಕೆ ಆಟ ಸಾಮಾನುಗಳು. ಹಾಗೆ ಶ್ರೀ ಮಂಜುನಾಥ ಸ್ವಾಮಿಯವ್ರ ಹತ್ರ ಕೇಳ್ಕೊಳೋದೇನಂತಂದರೆ, ನನ್ನ ವ್ಯೂವರ್ಸು ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ನೆಲ್ಲ ಚೆನ್ನಾಗಿಟ್ಟಿರಪ್ಪ ಅಂತ ಕೇಳ್ಕೊತ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಅಭಿವೃದ್ಧಿಗೊಳಿಸು ಅಂತ ಕೇಳ್ಕೊತ, ನಾವು ನೋಡೋಕ್ಕೆ ಬಂದಿದ್ದೆ ಈ ಡಕೋಟಾ ವಿಮಾನ. ಈ ಡಕೋಟಾ ವಿಮಾನ ನೋಡಿಕೊಂಡು ನಾವು ಇವಾಗ ಸೌತ್ ಒಟ್ಕಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.